ಫುಲ್ ಇಲ್ಲೇ ಅದ ನೋಡ್ರಿ ಎಲ್ಲರೂ. ನಾನು, ಸುನೀತಾ, ಪ್ರೇಮು ಮೂರೇ ಜನ, ಎಲ್ಲರೂ ಮನ್ಯಾಗ.
ನನಗ ಯವ್ವ ಆರಕ್ಕ ಬರ್ತೀನಿ ಅಂತ ಹೇಳಿ ಬಸ್ ಸ್ಟ್ಯಾಂಡ್ದಾಗ ಬಂದೇನು?
ಹಾಂ. Guys, welcome back to Mr and Mrs Sai YouTube channel.
Channel.
ಇವತ್ತು ನಮಗ ಖುಷಿ ವಿಚಾರ ಯಾಕಂದ್ರೆ ನನಗ ಗೊತ್ತಿಲ್ಲ ಇವತ್ತು ಬರ್ತಾರೆ ಅಂತೇಳಿ. ಮೋಸ್ಟ್ಲಿ ನಾಳೆ ಬರ್ತಾರೆ ಅನ್ಕೊಂಡಿದ್ದೆ. ನಮ್ಮ ತಂದೆ ತಾಯಿ ಇವತ್ತು ಬಂದಾರ. ಒಂಥರ ಖುಷಿ. ನಾವು ಅಲ್ಲಿ ಹೋಗೋದು, ಅವ್ರು ಇಲ್ಲಿ ಬರೋದು ಒಂಥರ ಖುಷಿನೇ ಅದು. ಎಲ್ಲರೂ ಒಂದೇ ಕಡೆ ಇದ್ರೆ ಆ ಖುಷಿ ಇರಂಗಿಲ್ಲ, ಯಾಕಂದ್ರೆ ಒಂದೇ ಕಡೆ ಇರ್ತೀವಲ್ಲ. ಹಂಗೆ ಹೋಗ್ತಾ ಬರ್ತಾ ಇದ್ರೆ ಏನೋ ಸ್ವಲ್ಪ ಡಿಫ್ರೆನ್ಸ್ ಅನ್ಸುತ್ತೆ, ಒಂಥರ ಮಜಾ ಇರ್ತೈತಿ. ಮಸ್ತ್.
ನಾ ಮಾಡಾಕತ್ತಿದ್ದೆ ಜ್ಯೂಸು, ಇವಾಗ ಮಾಡಕ್ಕೆ ಭಾಳ ಇಷ್ಟ ಅಂತ ನಾನು ಬಿಡಿಸ್ತಾ ಮಾಡತ್ತಾನ.
ಹೆಂಗೆ ಮಾಡ್ತ ನೋಡಿ juice, real 100% real juice. ನಾವು ಹೊರಗೆ ತರ್ತೀವಿ, ಭಾಳ ಈಸಿ.
ಭಾಳ ಈಸಿ. ಜ್ಯೂಸ್ ಮಾಡಿಸ್ಕೋಬೇಕಂದ್ರೆ ಮಿಕ್ಸರ್ ಒಳಗೆ ಹಾಕಿದ್ರೆ ಚಲೋ ಆಗಲ್ಲ. ಇಂಥ ತರಿಸ್ಬಿಟ್ರೆ ಭಾರಿ ಆಗುತ್ತೆ ನೋಡಿ. ಆರೆಂಜ್ ಜ್ಯೂಸು ಮತ್ತು ದಾಳಂಬ್ರಿ ಜ್ಯೂಸ್ ಅಷ್ಟೇ ಇದ್ರೊಳಗೆ. ಫಸ್ಟು ಹಿಂಗೆ ಕಟ್ ಮಾಡ್ಕೋಬೇಕು.
ಹಿಂಗೇನು?
ಹ್ಞೂ, ತಿರು.
ಹೌದಲ್ಲೇ, ಎಷ್ಟು ಈಸಿ ಐತಿ.
ಜಾಸ್ತಿ ಪ್ರೆಷರ್ ಹಾಕೋದು ಬೇಡ ಅದಕ್ಕೆ. ಹ್ಞೂ, ಖಾಲಿನೇ ಆತಲ್ಲ.
ಒಬ್ರು ಅಂದಿದ್ರು ಜ್ಯೂಸ್ ಕುಡಿಯೋದಕ್ಕಿಂತ ಹಣ್ಣು ತಿನ್ನೋದು ಬೇಷ್ ಚಲೋ ಅಂತೇಳಿ.
ಇಲ್ಲ, ಜ್ಯೂಸ್ ಕುಡಿದೆ ಬೇಷಲ್ಲ, ಏನು ಬೇಷ್?
ಸೊ ಹಣ್ಣು ತಿನ್ನೋದು ಚಲೋ ಅದು, ಯಾಕಂದ್ರೆ ಅದು ಅಗಿತೀವಲ್ಲ, ಅಗದು ಹಲ್ಲಿಗೂ ಆರೋಗ್ಯಕ್ಕೆ ಒಳ್ಳೇದು, ಒಸಡಿಗೂ ಒಳ್ಳೇದು, ಈ ಥರ ಇರ್ತೈತೆ ಅದು.
ಹಾಂ. ಹ್ಞೂ ಸರ್, ಫಸ್ಟಿಗೆ ಮಿಕ್ಸರ್ ಒಳಗೆ ಜ್ಯೂಸ್ ಮಾಡ್ತಿದ್ದೆಲ್ಲ, ಎಲ್ಲ ಖಾಲಿ ಖಾಲಿ ಖಾಲಿ, ಎಲ್ಲ ಖಾಲಿ.
ಖಾಲಿ ಖಾಲಿ ಪುಟ್ಟಣ್ಣ ಜಾಲಿ ಜಾಲಿ.
ಮಿಕ್ಸರ್ ಒಳಗೆ ಜ್ಯೂಸ್ ಮಾಡ್ತಿದ್ನಲ್ಲ, ಜ್ಯೂಸ್ ಅಂದ್ರೆ ವೈಕ್ ಅನ್ಸ್ಬಿಟ್ಟಿತ್ತು ನನಗೆ.
ಅವು ಬೀಜ ಎಲ್ಲ ಇದು ಕ್ರಶ್ ಆಗ್ಬಿಡ್ತಿದ್ವು ಮಿಕ್ಸರ್ ಒಳಗೆ, ಇಸ ಆಗ್ಬಿಡ್ತಿತ್ತು. ಖಾಲಿ
ಫುಲ್ ಖಾಲಿ ನೋಡಿ, ಹಿಂಗಾಗೈತೆ ಮುಸಂಬಿ.
ನಮ್ಮ ಜ್ಯೂಸ್
ವಾ,
ಎಷ್ಟು ಜ್ಯೂಸ್ ಬಂದೈತಿ.
ಸಾಕ? ಬಾ, ಹುಳಿ ಐತೇನು?
ಯಾ ಓ ಸರಿ ಸರಿ. ಪೆರನ್ ಲವ್ಲಿ, ಪೆರನ್ ಲವ್ಲಿ ಎಲ್ಲಿ ಹೊಂಟಿ?
ನಾನು ಒಂದೇ ಕ್ರೀಮ್ ಹಚ್ಕೋತೀನಿ ಮುಖಕ್ಕೆ,
ಹಾಂ,
ನೀ 7 ಕ್ರೀಮ್ ಹಚ್ಕೋತಿ.
ಕರ್ಮ ಕಾಂಡ. ಯಾಕೆ ಮೋಸ್ಟ್ಲಿ ಬಾಗ್ಲ ಅಂತೂ ಹಾಕೊಂಡಿರಲ್ಲ, ಬಾಗ್ಲ ಹಾಕೋ ರೂಢಿ ಇಲ್ಲ ಅವರಿಗೆ. ಓಪನ್ ಇರ್ತೈತಿ. ಇಲ್ಲೇ ಹೊರಗೆ ಅದಾರಲ್ಲ.
ದಮ್ಮತ್ತಲ್ಲ ಇರಕ್ಕೆ ದೊಡ್ಡ ಗುಡ್ಡ ಹತ್ತದಂಗೆ ಆಗುತ್ತೆ. ಯಾವ ಪಿಕ್ಚರು? ಯಾವ ಪಿಕ್ಚರ್ ಅದು? ಅಣ್ಣ ತಂಗಿ, ಅಣ್ಣ ತಂಗಿ ಪಿಕ್ಚರ್ ನೋಡ್ತಾರೆ ಅವ್ರು. ರೊಟ್ಟಿ ತಂದಂಗೆ ಅದಾರ. ಅಲ್ಲ, ಇವು ನಮ್ಮವ್ನ ರೊಟ್ಟಿ ಅಲ್ಲಿ ಇವು ಅದಿಲ್ಲ.
ಹಾಯ್ ಮಕ್ಕಳೇ, ಎಷ್ಟು ತಡ ಮಾಡ್ತಿರಲ್ಲ?
ಏ, ಸ್ವಲ್ಪ ಕೆಲಸ ಇತ್ತ, ಕೆಲಸ ಎಲ್ಲ ಮುಗಿಸ್ಕೊಂಡ್ ಬರ್ಬೇಕು.
ಆ ಮತ್ತೆ ನನಗೆ ನಿನ್ನೆ ಫೋನ್ ಹಚ್ಚಿದ್ದಿ ನೀನು.
ಇಲ್ಲ, ಅಪ್ಪ ಎಲ್ಲೋದ?
ಹಾ ಆ ಅಪ್ಪ ಯಾವಾಗಿರ್ತಾನ ಮನೆ?
ಅಪ್ಪ ಹೋದ ನಾನು ಹೊರಗೆ ಬೆಂಗಳೂರು ತಿರ್ಗಾಡಕ್ಕೆ.
ಹಾ ಹಾ ಆರಾಮದೇವ?
ತಪ್ಪು ಹೇಳ್ತಾರ ಅವ್ರೆ.
ಹಾಂ ರೀ.
ಅಲ್ಲ,
ಹಾಂ.
ನನಗ ಯವ್ವ ಆರಕ್ಕೆ ಬರ್ತೀನಿ ಅಂತ ಹೇಳಿ ಬಸ್ ಸ್ಟ್ಯಾಂಡ್ದಾಗ ಬಂದೇನು?
ಹಾಂ, ನಾನು ಫೋನ್ ಹಚ್ಚಿದ್ರೇನು ಯಾರ ಬಂದೀವಿ ಬಾ ಅಂತೇಳಿ.
ಆ
ನೀವತ್ತು ಇವತ್ತು ಬರೋದು ಗೊತ್ತಿಲ್ಲ ನನಗೆ. ನಿನ್ನೆ ಇದು ನಾಳೆ ಬರ್ತೀನಿ ಅಂತ ನಾನು ಅನ್ಕೊಂಡೀನಿ.
ನೀ ಬಾ ಬಾ ಅಂದನ ನಾಳೆಗೆ.
ಇಲ್ಲ, ನನಗೆ ಗೊತ್ತಿಲ್ಲ, ನಾನೇ ಬರ್ತಿದ್ದೆ. ಯಾ, ನೀವು ಕರ್ಕೊಂಬಂದೆ ಏನು ಬಂದ್ರೆ ತಾನೇ?
ಅವ ನಿಮ್ಮಪ್ಪ ರಾಶಿ ಮಾಡಿ ಬಂದಾನ.
ರಾಶಿ ಮಾಡಿದ ತೊಗರಿದ.
ಹ್ಮ್.
ಅಯ್ಯೋ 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 ಅಯ್ಯೋ, ಅವ್ರು ದೊಡ್ಡವ್ ನೋಡಿ ಹೆಂಗೆ ನೋಡ್ತಾನ. ಕಳ್ಳ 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 ಕಳ್ಳ.
ಗುಂಡು ಈಗ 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 ಈಗ.
ಈಗ ನೋಡಾಕೊತ್ತಿಲ್ಲಿ ಹೆಂಗೈತೆ ತಂಡಿ ಅಂತೇಳಿ.
ಥಂಡಿ ಭಾಳ ಯಪ್ಪ.
ಅಲ್ಲಿ ತಂಡಿ ತಂಡಿ ಅಂತಿತ್ತಿಲ್ಲ, ಅದ್ರಕ್ಕಿಂತ ಇಲ್ಲಿ ಇದು.
ಇಟ್ಟು ತನ ಇಲ್ಲೇ ಮಕ್ಕೊಂದಿದ್ದೆ ನಾನು ಅಲ್ಲಿ ಬಿಸಿಲಿಗೆ.
ಹಾಂ ಹಾಂ, ತಂಡಿ ಭಾರಿ ಐತಿ ಈಗ,
ಗೊತ್ತಿಲ್ಲ ಶಿವನೇ.
ಭಾರಿ ತಂಡಿ.
ಭಾಳ ಥಂಡಿ.
ಮೂಗು ನಂದು 2 ವಾರ ಆತು ಹಿಡ್ಕೊಂಬಿಟ್ಟೈತಿ, ಇನ್ನೂ ಬಿಟ್ಟಿಲ್ಲ. ಆದ್ರ
ಬಿಸಿನೀರು ಕುಡೀನಿ ಬೆಚ್ಚಗ, ನನಗೆ ನೆಗಡಿ ಬಂದೈತಿ.
ನರಿ ಮಗನೇ,
ಬೇ ಗಾಳಿ ಐತಿ ಬೇ, ಮ್ಯಾಲ ಬ್ಯಾಡ.
ಬಾರ ಯಪ್ಪ, ಬಾ, ಬಿಸಿಲೈತಿ ಬರ್ರಿ.
ಬಿಸಿಲೈತಾ?
ತನ್ನ ಮೂಗು ಕೂಗು ಗಟ್ಟಿಯಾಗ್ಯಾವ ಬರ್ರಿ.
ಏನ ಸೌಂಡ್?
ಏನ್ ನೋಡ, ಏನದು ನಳ ಸೌಂಡ್? ಹೋಗ್ ನೋಡಿ, ನಾವು ಸ್ವಲ್ಪ ಬಿಸಿಲು ಹಾಕ್ಕೊಡು ನೋಡಿ. ಒಂದು ಮಾತು ಕೇಳ್ಕೊಂಡ ನಮ್ಮ ಅವತ್ತು ಮಾತು ಕೇಳಕ್ಕೆ ಒಂಥರ ಇಷ್ಟ. ಏನೇನೋ ಮಾತಾಡ್ತಿರ್ತಾಳ.
ಬರ್ದಾಗಿಟ್ಟಂಗಾಗೈತಿ ಅಲ್ಲಿ ಮನ್ಯಾಗ ಒಳಗ. ಈ ತಣ್ಣ ಗಾಳಿ ಐತಿ, ಎಷ್ಟು ಚಂದ ಇದು ಬಿಸಿಲೈತಿ, ಕುಂತು ಕುಂದ್ರು ಬಿಟ್ಟೆ. ಥಂಡಿ ಹಿಡಿಯಾಕತೈತಿಯಪ್ಪ ನಮಗ ಉಂಡು.
ಚಲೋ ಐತಲ್ಲ ಬಿಸಿಲು. ಬಿಸಿಲು ಸ್ವಲ್ಪ ಮನ್ಯಾಗ ಕೂತಿಗೆ ಎಲ್ಲರಿಗೆ ಬೇಸರ ಆಗುತ್ತೆ ನಮಗೆ. ಅದಕ್ಕೆ ಪಿಕ್ಚರ್ ಕೊಂಟಿವಿ. ಯಾವ ಪಿಕ್ಚರ್ ಕೊಂಟಿವಿ? ಸುನಿತಾನ್ ಫೇವ್ರೆಟ್ ಡಿ ಬಾಸ್ ಅವರು
ಡಿ ಬಾಸ್ ಅವ್ರದ್ದು ಡೆವಿಲ್.
ಡೆವಿಲ್ ಡೆವಿಲ್ ಪಿಕ್ಚರ್ ಕೊಂಟಿವಿ.
ಮನ್ಯಾಗ ಸಂಪ್ ಅನ್ಸಬಿಟ್ಟೈತಿ ಸ್ವಲ್ಪ ಇದು ಮಾಡಿ.
ಹತ್ಲೆ ಹತ್ಲೆ.
ಅವ್ನು ಬರ್ತಾನಿಲ್ಲ, ಬಾ ಹತ್.
ನಮ್ದು ಡಿ ಬಾಸ್ದು ಮೂವಿ ನೋಡಕ ಮಾಲ್ ಆಫ್ ಏಷ್ಯಾ ಬಂದೀವಿ. ಆದ್ರೆ ಇಲ್ಲಿ ಏನಾರ ಸ್ನ್ಯಾಕ್ಸ್ ತಗೋರ
ಜೋರ್ ಜೋರ್, ಎಲ್ಲಿ ಕೆಲಸ ಹೊಲ್ದದ?
ರಸ ಉಂಟಾ?
ಕೆಲಸ ಹೊಲ್ದ.
ನಾವು ಪಿಕ್ಚರ್ ನೋಡಕ ಮಾಲ್ ಆಫ್ ಏಷ್ಯಾಗ ಬಂದೇವಿ ನೋಡ್ರಿ. ಎಷ್ಟು ದಿನ ಆಯ್ತು. ಅದು ಪಿಕ್ಚರ್ ಬಂದಾಗ ಹೇಳಿದ್ದೆ, ಡೆವಿಲ್ ಪಿಕ್ಚರ್ ಹೋಗೋಣ ಹೋಗೋಣ ಅಂತ. ಇವತ್ತು ಕರ್ಕೊಂಡ್ ಹೊಂಟಾನ. ಎಲ್ಲಿ ಪಾರ್ಕ್ ಮಾಡ್ತಿ ಗಾಡಿ? ಅಲ್ಲಿ ನಡಿ ಅಲ್ಲಿ. ಇಲ್ಲ, ಹೋಗ್ಬೇಕನು ಬೈಕ್ ಒಳ. ಟ್ರೈನ್ ಹೊಂಟಾಗ ಹೊಂಟೇವಿ ಇದ್ರೊಳಗ ಉದ್ದಾಗ. ಇನ್ನ ಎಷ್ಟು ದೂರ ಹೋಗೋದ?
ನನಗೆ ಗೊತ್ತಿಲ್ಲ, ಹೋಗುದ ಹೋಗುದ.
ಅಯ್ಯೋ, ಎಲ್ಲಾರು ಆ ಕಡೆ ಹೊಂಟಾರ, ನೀ ಯಾಕೆ ಈ ಕಡೆ ಹೊಂಟಿ?
ಗೊತ್ತಿಡ್ದೈತೆ ನನಗೆ.
ಅಯ್ಯೋ, ಒಂದ್ ನೋಡು, ಸೀದಾ ಎಕ್ಸಿಟ್ ಹೊರಗ ಹೊಂಟಂಗಾಗೈತಿ ಈಗ. ಹಾ.
ಅಲ್ಲೇ ಮುಂದೆ ಪಾರ್ಕಿಂಗ್ ಒಳಗೆ ಹಾಕ್ಬೇಕು.
ನೋಡಿ, ಇಲ್ಲಿ ಪಾರ್ಕಿಂಗ್ ಜಾಗ ಗುಹೆ ಇದ್ದಂಗ ಐತಿ.
ಪಾರ್ಕಿಂಗ್ ಒಳಗೆ ಹೊಂಟು ನೋಡ್ರಿ ಜಲ್ದಿ. ಏನ್ ಮಾಡೋದು?
ಬೈಕಿಗೆ ಸಪ್ರೇಟ್ ಪಾರ್ಕಿಂಗ್, ಕಾರಿಗೆ ಸಪ್ರೇಟ್ ಪಾರ್ಕಿಂಗ್.
ಪ್ರೇಮ ಇಲ್ಲ ನನಗೆ.
ಯಾರಿಗ್ ಗೊತ್ತು, ಅಲ್ಲಿ ಇರ್ಬೇಕ್ ಮುಂದ.
ಅಯ್ಯೋ ಶಿವನೇ,
ದೆವ್ವದ ಪಿಕ್ಚರ್ ಒಳಗ, ಹಾ,
ಕಳ್ಕೊಂಡ್ಬಿಡ್ತೀವಿ ನಾವು, ಕಳ್ಕೊಂಡ್ಬಿಡ್ತೀವಿ ನಾವು ಮಾಡಿದ್ರೆ.
ದೆವ್ವದ ಪಿಕ್ಚರ್ ಒಳಗ ಇಂಥ ಕಾರ್ ಪಾರ್ಕಿಂಗ್ ಒಳಗ ದೆವ್ವ ಅವು ಬರ್ತಿರ್ತಾವ. ಇದು ನೋಡಿ ಅದೇ ನೆನಪಾಗುತ್ತೆ ನನಗೆ. ಸುರಂಗ ಮಾರ್ಗ ಒಳಗ ಹೊಂಟೇವಿ.
ಅಯ್ಯೋ,
ಸಾವಕಾಶ ಹೋಗ್ಬೇಕು.
ಅವ್ನ ಗಾಡಿ ಎಲ್ಲಾರ ಕಾಣ್ತದೆ, ಅವ್ನ ಗಾಡಿ ಎಲ್ಲಿ ಕಾಣ್ಬೇಕು?
ಎಲ್ಲಿದ್ದವ್ರು ಎಲ್ಲಿ ಬಂದಿವಿ ನಾವು. ಒಂದು ಸಲ ಸೋತು ಬಿಡುವೆನು.
ನಾನು, ಸುನೀತಾ, ಪ್ರೇಮು ಮೂರೇ ಜನ, ಎಲ್ಲರೂ ಮನ್ಯಾಗ. ನಮ್ಮ ಪಪ್ಪ ಇಲ್ಲೇ ಇಲ್ಲೇ ಸುತ್ತಾಡಕತ್ತಾನ ಗೊತ್ತಿಲ್ಲ. ಬಟ್ ನಾವಿಲ್ಲ ಯಾಕಡೆ ಹೋಗುದು? ಇಲ್ಲಿಂದ ಲಿಫ್ಟಿಗೆ ಹೋಗ್ಬಿಟ್ರೆ ಎಷ್ಟು ಅಲ್ಲ, ಫೋರ್ತ್ ಫ್ಲೋರ್ ಇಲ್ಲ? ಹಾಂ, ಲಾಸ್ಟಿಗೆ ಹೋಗ್ಬಿಡುದು. ನೀನು ಇದ್ರಾಗ ಬರಬೇಡ, ಸೈಡ್ ಹೋಗು. ಅದ್ರಾಗ ಬರಬಾರ್ದಂತ ಹೇಳಿದ್ರೊಬ್ರು, ಅದಕ್ಕಂತೇಳಿ. ನೀನು ಮುಂದೆ ಮುಂದೆ, ನಾನು ಹಿಂದೆ. ಏನೋ ಸುತ್ತಬಾಯ್, ಆರಾಮದಿಲ್ಲ?
ಆರಾಮಿಲ್ಲ.
ಆರಾಮಿಲ್ಲ?
ಕೈ ತೆಗಿಲಿ ಕಾಲು.
ಯಾವಾಗ ಹೋಗ್ತಿ?
ಕೈ ತೆಗಿ.
ಈಗ ಅಪ್ಪರ್ ಗ್ರೌಂಡಿಗೆ ಬಂದೀವಿ ನಾವು ನೋಡ್ರಿ. ಇನ್ನ ಲಾಸ್ಟ್ ಫುಲ್ ಇನ್ನು ಅಲ್ಲಿ ಹೋಗ್ಬೇಕು. ಲಿಫ್ಟ್ ಐತೆ ನೋಡಿ, ಲಾಸ್ಟ್ ಲಿಫ್ಟ್ ಇದ್ದಿರ್ಬೇಕು, ಲಿಫ್ಟ್ ಹೋಗ್ಬಿಡ್ಬೇಕು. ಬಂದು ನೋಡ್ರಿ ಲಾಸ್ಟಿಗೆ ಈಗ ಫುಲ್ ಮ್ಯಾಗ ಇಲ್ಲೇ ಅದು ವಿದ್ಯಾರಣ್ಯಪುರ.
ಬಾ ಬಾ, ಜರ ಆಗ್ತಾವು ತಳಗ ನೋಡ್ಕೊಂಡು ಬಾ. ಏನ್ ಮಾಡ್ಯಾರ ತಳಗ ಜರ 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 ಆಗ್ಬಿಟ್ಟಾವ. ಓ, ಇಷ್ಟು ಕ್ಯೂ ಐತು ಇಲ್ಲಿ ಹಚ್ಚಾಕ ಟಿಕೆಟ್ ತಗೊಳಕ್. 3:10ಕ್ಕೆ ಶೋ ಸೋಲ್ಡ್ ಔಟ್. ನಮಗೆ ಈಗ 3:30ಗೆ ಸಿಗುತ್ತೆ. ಇನ್ನೊಂದು 20 ನಿಮಿಷ ಕಾಯ್ಬೇಕು, ಒಳಗೆ ಹೋಗಿ ಕಾಯ್ತೀವಿ.
3:10 ಇತ್ತಲ್ಲ, ಫುಲ್ ಆಯ್ತಲ್ಲ 3:10.
ಸೀಟ್ ಸೀಟ್
ಹಾಂ, ಸ್ಟಾರ್ಟ್ ಆಗಿದೆ ಶೋ? ಇನ್ನೂ ಇಲ್ಲ. ಬುಕ್ ಮಾಡಿ, ಬುಕ್ ಮಾಡಿ.
3:10 ಐತಂತ ಬುಕ್ಕಿದ್ರೆ ಬುಕ್ ಮಾಡು.
330, 234.
234. ಒಂದು ಟಿಕೆಟಿಗೆ 650 ರೂಪಾಯಿ ಅಂತ.
650.
ತಲೆ ಬಹು ಒಂದು ಹೋತ್ ನಂದು. ಲಾಸ್ಟ್ ಪೇಮೆಂಟ್ ಮಾಡಕ್ 1900 ರೂಪಾಯಿ ಬಂದೈತಿ. ಈಗ ಹೆಂಗೆ ಬೇರೆದವ್ರದ್ದು ಇರ್ಬೇಕಂತ ನಾನು. ಒಂದು ಟಿಕೆಟಿಗೆ 650 ರೂಪಾಯಿ. ಅಲ್ಲೇ ನೋಡು ಬಾ ಲೋಕಲ್ದಾಗ
ಅಲ್ಲಿ ಫುಲ್ ಆಗಿರುತ್ತೆ ಈಗ 3 ಗಂಟೆಗೆ.
ಫುಲ್ ನೋಡು. ಅಡ್ವಾನ್ಸ್ ಟಿಕೆಟ್ ತೊಗೊಂಬರುಮ, ಆಮೇಲೆ ಏನೋ ಮಾಡಕ್ ಬರ್ತೈತಿ.
ಹಾಂ, ನಾಳೆ 6 ಗಂಟೆಗೆ.
ಹಾಂ, 6 ಗಂಟೆಗೆ.
ಏ, 6 ಗಂಟೆ ಟೈಮ್
6 ಗಂಟೆಗೆ ಟೈಮ್ ಇದ್ರೆ ಇರ್ಲಿ ಬಾ, ಮನೆಗೆ ಹೋಗಿ ನಡಿ.
ನಾಳೆ ನೋಡುವ.
ಹಾಂ, ಸಂಜೆ ಸಂಜೆ ಗೊತ್ತು ನನಗೆ. ನೋಡಿ ಇಲ್ಲಿ ಲಿಫ್ಟ್ ಇಲ್ಲೇ ಐತಿ, ಎಲ್ಲ ಹುಡುಗಾಡ್ತಿ. ಯಾಕೆ ತಲೆ ಕೆಡಿಸ್ಕೊತೀರಿ? ಟಿಕೆಟ್ಗೆ ಎಕ್ಸ್ಪರ್ಟ್ ಹತ್ತದು ಇಳಿದು ಮಾಡ್ಕೊತ. ಚಲೋ, ಯಾವ ಫ್ಲೋರಿಗೆ ಹೋಗೋದೈತಿ ನಾವು? ಆರಾಮ है आपका? अच्छा है,
अच्छा नहीं है सर।
वैसे भी चेयर भी है आपको।
आराम से लिफ्ट ऊपर आपको चेयर है, आराम।
एक्चुअली सर मॉल में था ना, मॉल में मैं रहता हूँ।
हाँ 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 हाँ, एक्सकेवेटर, हाँ हाँ, Okay okay, 12 hour.
वो जाता है ना एक्सीलेटर, वहाँ खड़ा है सर। 12 our.
Kannada ಬರುತ್ತಾ?
8 9.
ಕನ್ನಡ.
ಸ್ವಲ್ಪ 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 ಸರ್.
ಹಾಂ, ವೆರಿ ಗುಡ್. ಅಷ್ಟರ ಕಲ್ತಿಯಲ್ಲ ಬಿಡು, ಫೋರ್ಸ್ ಮಾಡೋದು ಬೇಡ ಬಾ. ಇವ್ನಿಗೆ ಗಾಡಿಯಲ್ಲಿ ಹುಡ್ಕಾಡ್ಬೇಕು ಮಾರ, ಕಳ್ಕೊಂಡ್ಬಿಟ್ಟಿವಿ ನಾವೀಗ ಸುಮ್ಮನೆ.
ವಾಟ್ಸಗ.
ಇಲ್ಲ ಐತ್ವಾ, ಹಿಂಗಷ್ಟು ಹೋಗ್ಬೇಕು ನೋಡಿ. ಸುಮ್ಮನೆ ಈಗ ಪಾರ್ಕಿಂಗ್ ರೊಕ್ಕ ಕೊಟ್ಟಾವ ನೋಡು, ಕಾಲೇ ಪಿಲಿ ಪಿಕ್ಚರ್ ನೋಡಲಿಲ್ಲ ಬಿಡಲಿಲ್ಲ. ಇಷ್ಟು ಟಿಕೆಟ್ ಇರ್ತದೆ ನನಗೇನು ಗೊತ್ತು? ನಾವು ಹೋದ ಸಲ ಬಂದಾಗ ಒಂದು 250 ರೂಪಾಯಿ 300 ರೂಪಾಯಿ ಇತ್ತು, ಒಮ್ಮೆ 650 ರೂಪಾಯಿ. ಕಾಲೇ ಪಿಲೆ ಎನರ್ಜಿ ವೇಸ್ಟ್, ರೊಕ್ಕ ವೇಸ್ಟ್, ಟೈಮ್ ವೇಸ್ಟ್. 50 ರೂಪಾಯಿ ಪಾರ್ಕಿಂಗ್ ಹೆಂಗೆ ಕೊಟ್ಬಿಡೋದು? 50 ರೂಪಾಯಿ ಪೆಟ್ರೋಲ್ನು ಹೋತು. ನಮ್ಮವ್ವ ಗೊತ್ತಾಗ್ಬಿಟ್ರೆ ಒದಾಡ್ತಾಳೆ, ಯಾಕೆ ಬೇಕಾಗಿತ್ತು ನಿಮಗಂತೆ. ಎಷ್ಟದಿ?
54.
53 ಇದ್ದಿಲ್ಲ ಬನ್ನಿ.
55 ಇತ್ತು, 54 ಆತ್ ನೋಡಿ.
ಏಯ್, 53 ಇದ್ದಿ, 54 ಆಗೈತಿ.
ಅಲ್ಲ, ಇನ್ನೀಗ 55 ಇತ್ತು, 54.
ಅದು ಹೋಲ್ ಬಿಡು. ಗೇನ್ ಆಗೈತಿಲ್ಲ? ವೇಟ್ ಗೇನ್ ಆಗೈತಿಲ್ಲ?
ಹ್ಞೂ, 1.5 ಕೆಜಿ ಜಾಸ್ತಿ ಆಗಿದೆ.
ಎಷ್ಟು?
1.5.
ಹಾಂ,
ಮತ್ತ್ ನಗಡಿ ಜಾಸ್ತಿ ಆಗೈತ್ರಿ.
ತಣ್ಣೀರು ಹಾಕ್ಬೇಕು.
ಥಂಡಿರೇನು ಮ್ಯಾಟರ್ ಇರಲಿ. ಹಾಂ, ಇಲ್ಲಿನ ಬೇಸಿ, ಅಲ್ಲಿ ನಮ್ಮ ಮನ್ಯಾಗ ಭಾಳ ಐತೆ ಥಂಡಿ.
ಅಲ್ಲಿ ಗಾಳಿ ಬರುತ್ತೆ, ಅದು ಇಲ್ಲಿಗೆ ಗಾಳಿ ಬರುತ್ತೆ.
ಅಲ್ಲಿ ನೋಡಿರಿ ಇವ್ರು ಮನಿ ನಡ್ಬರ್ಕ್ ಐತಿಲ್ರಿ, ಆ ಕಡೆ ಈ ಕಡೆ ಮನಿ ಅದ, ಬಿಲ್ಡಿಂಗ್ ಅದಾವ್ರಿ.
ಅಂದರೂ ಗಾಳಿ ಬರುತ್ತೆ, ಬ್ಯಾಕ್ ಆಗುತ್ತಲ್ಲ ಅದು.
ನಮ್ಮ ಕಟ್ಕೊಂಡು ಕೂತಿದ್ ನೋಡಿ.
ಇಲ್ಲಿ ನಾವು ಇವ್ರಕಿಂತ ನಮ್ದೇ ಮ್ಯಾಗ ಐತ್ರಿ.
ನೀ ಎಂತ ಪರಿ ಇಷ್ಟು ಅಂಜ ಥಂಡಿಗೆ?
ಥಂಡಿಗೆಲ್ಲ ನನ್ಗೆ ಸ್ವಲ್ಪ ನೆಗಡಿ ಬರಾಕೈತೆ, ನಾ ಅಂಜಾಕಿ ಮಗಳಲ್ಲ.
ಅಯ್ಯೋ,
ಅಂದ್ರೆ ಥಂಡಿ ಭಾಳ ಐತಿ ಇಲ್ಲಿ.
ಮುಂಡಯಪ್ಪ, ಏನು ಮಾರಿ ಡಿಸಿಮ್ ಡಿಸಿಮ್, ಏನು ಮಾರಿ ನಿಮ್ಮದು?
ಚಾ ಯಾರಿಗೆ? ನೀನು ಕುಡಿತೇನೆ? ಇಡು ಇಡು ಇಡು. ಅರು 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 ಅರು. ಆಗಲೇ ಆಗಲೇ ಸುಮ್ಮ ನೀರು. ಅಲ್ಲಿ ನೋಡು ನಿಮ್ಮ ಮಮ್ಮಿ. ನಾವೀಗ ನಮ್ಮ ಮನೆ ಕಡೆ ಬರ್ತೀವಿ, ನಮ್ಮವನ್ ಕರ್ಕೊಂಡು. ಮೀನಾ ಥರ ಬಂದ್ವಿ. ಮೀನಾ ಬಂಗಡೆ ಎಷ್ಟು ಕೆಜಿ?
ಬಂಗ್ಲ 300.
ಟಾರ್ಲೆ?
ತರಲೆ 350.
ಇದು ಟಾರ್ಲೆ ಏನು?
ಹೌದು, ಅದೇ ತರಲೆ.
ಇದು ಬಂಗಡೆ ಏನು?
ಹೌದು, ಇದು ಬಾಂಗ್ಡ, ಇದು ತರಲೆ, ಇದು ಬಾಂಗ್ಡ.
ಮೀನಕ್ಕ ಇದು 1 ಕೆಜಿ ಟಾರ್ಲೆ, ಬಂಗಡೆ 1 ಕೆಜಿ, ಎರಡು ಐಸ್ ಒಳಗೆ ಬಂದಿವಿ.
ಏನು ಹಚ್ಚಿದ್ರೆ ಗಾಳಿ ತಿಳ್ಕೊಂಡು.
ಇಲ್ಲಿ ಯಾವ್ದು? ಇದು ಬಂಗಡೆ. ಇದು ದೊಡ್ಡ ಪೀಸ್, ಇದು ದೊಡ್ಡದೇನೈತಲ್ಲ ಇದು.
ಹ್ಞೂ.
ಇದು ಬಂಗಡೆ. ಇದು ಸಣ್ಣ ಸಣ್ಣ ಟಾರ್ಲೆ.
कितना चाहिए?
एक एक किलो, दोनों एक एक किलो.
ಯಪ್ಪ, ಇದ್ರ ಇವು ಕೊಡಪ್ಪ ಇವು.
ये ಇದು ಅದು ತೆಗಿ, ಇವ್ರು ಆರಿಸ್ತಾರೆ. ये छाट के देता है, वो डालो, ये डालो, वो निकालो.
सेम है, वो कितना कितना चाहिए बोलो।
हाँ, सेम एक एक के रुको, ये देखता है.
ठीक है, मैं आज दोबारा आता हूँ।
हाँ.
आता हूँ।
डालो डालो, एक एक के जी डालो.
एक एक केजी डालना।
हाँ, ये 1 केजी, टारले 1 केजी.
ओके।
ಇದು ಸಣ್ಣ ಅದಾವ ಮೀನು ಟಾರ್ಲೆ. ಇದು ನೋಡ್ರಿ. ನಮ್ಮ ಈಗ ಮೀನಾ ಸ್ವಚ್ಛ ಮಾಡಾಕತ್ತಾರ ಇಲ್ಲಿ. ನಮ್ಮವ್ವ ಆರ್ಸಿದ್ಲು, ಎಷ್ಟು ಆರ್ಸಿದ್ಲು ಆರ್ಸಿದ್ಲು, ಆಮೇಲೆ ಗೊತ್ತಾತು ಎಲ್ಲ ಒಂದೇ ಅಂತೇಳಿ ಸುಮ್ ಕೂತ. ನಮ್ಮ ಮನೆಗೆ ಬಂದೀವಿ ಈಗ. ಯಾಕಂದ್ರೆ ಇಲ್ಲಿ ತನಕ ಬಂದು ನಮ್ಮ ಮನೆಗೆ ಬರಲಿಲ್ಲ ಅಂದ್ರೆ ನಮ್ಮ ಅವ್ಗ ಸಮಾಧಾನ ಇರಂಗಿಲ್ಲ. ಇಬ್ಬರು ಮನೆಗೆ ಅಡ್ಡಾಡಿನ ಅನ್ನೋದು ಒಂದು ಖುಷಿ. ಲೈಟ್ ಹಾಕು. ಎಸ್, ಈಗ ಸ್ವಂತ ಅಲ್ಲೇ ಅದಾಳಕಿ ನೈಟಿ ತೊಗೊಂಡು ಹೋಗ್ಬೇಕು. ಮೀನಾ ಮಾಡಾಕತ್ತೀವಿ. ಸ್ವಲ್ಪ ಏನೋ ಹುಂಚೆಹಣ್ಣು ಅದಾವ ಅಂತೇಳಿ ಹುಂಚೆಹಣ್ಣು ತೊಗೊಂಡು ಹೋಗ್ಬೇಕು. ಕೂತ್ ನೋಡೋದು ಹೆಂಗೈತಿ?
ಎಸೈತಪ್ಪ.
ಹೌದಿಲ್ಲ? ಇದ್ರ ಮೇಲೆ ಇದ್ದಿದ್ದಲ್ಲ ಇದು ಇದ್ದಾಗ.
ಹ್ಞೂ, ಅದು ಇತ್ತು, ತೆಳ್ಳಗೆ ಇತ್ತಲ್ಲ ಒಂದು.
ತೆಳ್ಳನ್ ಮ್ಯಾಟ್ರಸ್ ಇತ್ತಲ್ಲ, ಅದ್ರ ಮೇಲೆ ಕೂತಾರ ಅವ್ರು. ಅಲ್ಲಿ ನೀರು ನೀರು ನೀರು. ಇದು ನಳ ಬರೋಬ್ಬರಿ ಬಂದ್ ಮಾಡಿಲ್ಲ ಇದನ್ನು.
ನೀ ಮೂಗ ಏನಾರ ಕಟ್ಕೊರ.
ನಿಲ್ಸಲಾಕ ಸಾಕಾಗಿ ಹೋಗಿತ್ತು.
ಟೋಟಲಿ ಹೋಲ್ ಫ್ಯಾಮಿಲಿ ಬೆಂಗಳೂರಾಗ ಬಂದ್ಮೇಲೆ ಎಲ್ಲರೂ ಒಂದೇ ಮನ್ಯಾಗ ಇರ್ತೀವಿ. ಎಕ್ಸ್ಪೀರಿಯನ್ಸ್ ಚಲೋ ಇರ್ತೀವಿ. ಒಟ್ಟು ಇದೆಲ್ಲ ಹತ್ತೋದು ನಿಂಗೆ ತ್ರಾಸ ಅನ್ಸುತ್ತೆ ಏನು? ಹಾಂ, ಅದು ದಬ್ ದಬ್ ಹತ್ತಲ್ಲ ಪಟ ಪಟ. ಆಯ್ತು, ಮಸ್ತ್ ಮೀನು ಅದಾವು. ಮೀನ ಟಾರ್ಲೆ ಮೀನು ಅಂತ ನನಗೆ ಇನ್ನೋರ್ಗು ಗೊತ್ತಿರಲಿಲ್ಲ ಅದು. ನಮ್ಮ ಅಪ್ಪ ಹೇಳ್ಕೊಟ್ಟಿದ್ದು ಟಾರ್ಲೆ ಮೀನು ಅದು ಬಂಗಡೆಕಿನ ಭಾರಿ ಇರ್ತೈತೆ ಅಂತೇಳಿ.
ಕಾರ್ಲೆ ಕಾರ್ಲೆ ಕಾರ್ಲೆ.
ಬಂಗಡೆಕಿನ ಕಾಸ್ಟ್ಲಿ ಅದು, ಒಂದು 50 ರೂಪಾಯಿ ಜಾಸ್ತಿ ಐತೆ ಅದಕ್ಕಿನ. ಬಟ್ ಬಂಗಡೆಕಿನ ಸಣ್ಣ ಸಣ್ಣ ಅದಾವು. ಒಮ್ಮೆ ಟೇಸ್ಟ್ ಮಾಡಿಲ್ಲ, ಇವತ್ತು ನೋಡು ಹೆಂಗಿರುತ್ತೆ. ಮಸ್ತ್ ಮನೆ ಊಟ ಹೊಡೆದ ಹಾಸಿಗೆನೂ ಇಲ್ಲೇ ತಂದ್ಬಿಟ್ಟೈತಿ. ಆಲ್ಮೋಸ್ಟ್ ಇಲ್ಲೇ ಮಲ್ಕೊಳ್ಳೋ ಪ್ಲ್ಯಾನ್ ಐತಿ, ನೋಡೋಣ ಮಲ್ಕೊಳಕ್ಕಾಗುತ್ತೆ. ಈಗ ನೀನೊಂದಾನೆ ಫ್ರೆಂಡ್, ನಿನ್ನ ಬೆನ್ಮೇಲೆ ನಾನು ಫ್ರೆಂಡ್. ಸಾರು ಮಾಡ್ತಾರ ಫ್ರೈ ಮಾಡ್ತಾರ ಗೊತ್ತಿಲ್ಲ ನನಗೆ.
ಫ್ರೈ ತಿನ್ನಾಕತ್ತಾರ ಸಣ್ಣಗೆ.
ಫ್ರೈ ತಿಂತಾಳೆ, ತಿಂತೀನ ಮನ್ ತಿಂತೀನಿ ಅಂದಿಲ್ಲ.
ಅಲ್ಲ, ಮೀನಾ ಇಲ್ಲೇ ತೊಳ್ಕೊಂಬಂದ್ರೆ ಹೆಂಗ ತುಂಬಲ್ಲಿ?
ಎಲ್ಲ ಕ್ಲೀನ್ ಮಾಡ್ಕೊಂಡ್ ಬಂದೈತಿ ನೋಡು ಒಂದ್ಸಲ ಹೆಂಗೈತಂತ.
ಕ್ಲೀನ್ ಮಾಡ್ಯಾರ ನೋಡಿ.
ಇದು ಟಾರ್ಲೆ.
ಹಾಕೋ ಬೇಡ.
ಉಪ್ಪಾಕ ಸ್ವಚ್ಛಗೆ ಉಪ್ಪಾಕ.
ಇಲ್ಲಿ ಚಲೋ ಆಗೈತಿ ಸೀಸನ್. ಈಗ ಎಲ್ಲರಿಗೂ ಬೈಕೋತ ಬೈಕೋತ ಇವೇನು.
ಏನ್ ಲೇ ಮಗನೇ, ನೀ ಏನ್ ಮಾಡ್ತಿ?
ಆಯ್ತಪ್ಪ,
ಅದಕ್ಕೆ ತಿರ್ಬಾರ್ದು ನೋಡಿ, ಎಷ್ಟು ಹೊಲ್ಸೋದಿಲ್ಲ ಅದು ಇಟ್ಟು ಅದು.
ಹೌದು ಬಿಡು ಮಾವ.
ಹಾಂ, ಸಾಕ್ ಬಿಡ್ರಿ ಸಾಕ್ ಬಿಡ್ರಿ ಎಟ್ರ.
ಹೇಳಾಕತ್ತೇವ ಒಂದು ತಿಂಗಳ ನಮ್ಗೆ ತಲೆ ನುಸಾಕತ್ತೈತಿ ನಮ್ಗೆ. ಆಯ್ತಂದ್ರೆ ಆಯ್ತು, ಮುಗೀತು.
ಆಯ್ತು ಬಿಡು ಮಾಮ. ಪ್ರೀತಿ ಅನ್ಬೇಕ, ರೆಸ್ಪೆಕ್ಟ್ ಅನ್ಬೇಕ, ಇದು ಸುಮ್ಮರ ಅಂತ ಬೈದ ಸಿಗ್ನಲ್. ಏ ಆಯ್ತು ಬಿಡು.
ಹಾಂ.
ಫುಲ್ ಇಲ್ಲೇ ಅದ ನೋಡ್ರಿ ಎಲ್ಲಾರು.
ಹಾಕಿ. ಈ ಉಪ್ಪು ಹಾಕಿ ಅಟ್ಟ ಅದನ್ನ ಬೇಕು.
ಅದನ್ನ ಕೈ ಎಳ್ಕೋಬೇಕು ಈಗ.
ಕೈ ಆಡತ್
ಮೀನಾ ತೊಳಿ ಹೋಗ, ಮೀನಾ ಮುಟ್ಟಿದ್ರ ಅಳತಾಳಕ್ಕಿ.
ಒಂದ್ಸಲ ಹಿಟ್ಟು ಹಚ್ಕೊಳ್ಳಿ.
ಅಂಗಡ್ಯಾಗ ಕ್ಲೀನ್ ಮಾಡ್ಕೊಟ್ಟಿದ್ ಒಂಥರ, ನಮ್ಮ ಮನ್ಯಾಗ ಮತ್ತೆ ಸೆಕೆಂಡ್ ಎರಡನೇ ಸ್ಟೆಪ್ ಕ್ಲೀನಿಂಗ್ ನಡೆದೈತಿ. ಮತ್ತೆ ಇವ್ರು ಒಂದ್ಸಲ ಕಟ್ ಮಾಡತ್ತಾರ ಬೇರೆ
ಯಾರೋ ನೀ ಮುಖ ಬಾಪ ತೊಟ್ಟಲ್ದಾಗ.
ಹಾಕಿ.
ಯಾರೋ ಅಲ್ಲಿ ಜಗಳ ನಡೆದೈತಿ, ನೀನು ಅಲ್ಲಿ ಹೋಗಕ್ ಹೋಗ್ಬೇಡ, ಅವ್ರದ್ರೊಳಗೆ ಇನ್ವಾಲ್ವ್ ಆಗಬೇಡ, ಅರ್ಥ ಆಯ್ತಾ? ನೀನು ಸಂಬಾಯ್ತಿರು.
ನೋಡು, ಖಾರ ಹಾಕ, ಬರೇ ರವಾ ಹಾಕಿ ಹೇಳ್ತೀನಿ.
ನೋಡಲ್ಲಿ ಜಗಳ ಚಲೋ ಮಾಡ್ರ ನೋಡಲ್ಲಿ ಜಗಳ.
ಒಂದ್ ಈಟ ಉಪ್ಪು ಉದುರಿಸಿ ರವಾ ಹಚ್ಚ ಅದಕ್ಕೆ.
ಅರು ಮಗನೇ, ನೀನು ಚೈಲೆಂಟ್ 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 ಚೇರ್ ಚೈಲೆಂಟ್.
ಹಾಕಿ. ಖಾರ ಬೇಡ, ತೆಗಿ ಮತ್ತೆ ಖಾರ ಹಾಕಕ್ ಕುಂತ. ಏನಿಲ್ಲ, ಒಳಗಿಂದ ಅಟ್ಟ ಅಟ್ಟ ತಿನ್ಬೇಕು ಅದನ್ನ.
ಮೀನ ರೆಡಿ ಆಗೈತಿ ನಮ್ದು.
ಒಳಗೆ ಏನೋ ಹಚ್ಚೇ ಇಲ್ಲ ಅವ್ರು ಮಸಾಲೆ, ಬರೀ ಮ್ಯಾಗ ಮ್ಯಾಗ ಹಚ್ಚಾರ, ಅದು ಮ್ಯಾಗ ಅಷ್ಟೇ ಟೇಸ್ಟ್.
ಟಾರ್ಲೆ ಮೀನ ಇದು.
ಟೇಸ್ಟ್ ಆಗೈತೆ ಇಲ್ಲ ಅಷ್ಟೇ.
ಹಾಂ.
ಮುಳ್ಳೇನು ಮಾಡಲ್ಲ ಇದು.
ಹ್ಮ್.
ಉಪ್ಪು ಹಾಕು, ಖಾರ ಹಾಕು.
ಖಾರ ಹಾಕ್ಬೇಕಾಗ್ತದ್ರ, ಖಾರನೇ ಹಾಕಿಲ್ಲ, ಖಾರನೇ ಹಾಕಿಲ್ಲ.
ಮಸಾಲೆ ಹಾಕ್ಬೇಡ.
ಮಸ್ತ ಪಾಪ.
ಆದ್ರೆ ಖಾರ ಹಾಕ್ಬೇಕು ಈಗ ಸ್ವಲ್ಪ.
ಚಲೋ ಆಗ್ಯಾವ. ಹಿಂಗ ಸೊಪ್ಪಾಗ್ಯಾವು, ಟೇಸ್ಟ್ ಆಗ್ಯಾವ.
ಅನ್ನ, ಬ್ಯಾಳಿ, ಮೀನ.
ಸೂಪರ್.
ಇದೇ ತಿನ್ನು.
ತಿಂತಿಲ್ಲ?
ಒತ್ತಿ ಇದು ಮಾಡ್ಬೇಕು, ಒತ್ತಿ ಇದು ಮಾಡ್ಬೇಡ್ರಿ. ಅಂಚೆ ಮಾಡ್ಕೊಳ್ಳೋದು ಗಟ್ಟಿಗ ಸಾರು.
ಎಸ್, ರಿಯಲ್ ಇದು ಭಾಳ ಅಂದ್ರೆ ಭಾರಿ ಇಷ್ಟ ಆಯ್ತು ನನಗೆ.
ಅದು ತೊಗರಿ ಬೇಳೆ ಮಾಡ್ಕೋಬೇಡ್ರಿ, ಅದು ಕೆಂಪು ಬೇಳೆ ಇರ್ತಲ್ಲ, ಅದು ಕಿತ್ತಾಗದಿಲ್ಲ, ತೊಗರಿ ಬೇಳೆ ಕಿತ್ತಾಗುತ್ತ.
ಮಸ್ತ್ ಟೇಸ್ಟ್ ಇದು. ಎರಡನೇದು ನಾ ತಿನ್ನೋದು ತಾರ್ಲೆ ಮೀನ ಅಂತ ನೋಡ್ರಿ ಇದು.
ಒತ್ತಿ ಬೆಳ್ಳುಳ್ಳಿ ಹಾಕಿ ಉಳ್ಳಾಗಡ್ಡಿ ಹಾಕಿ ಮಾಡ್ಕೊಂಡು ಇಂಥ ಒಂದು ಅರ್ಧ ಕಿಲೋ ಮೀನ ಫ್ರೈ ಮಾಡಿ ಬಡ್ತಾ ಬಡಿಬೇಕು.
ಜಸ್ಟ್ ರವಾ, ಉಪ್ಪು, ಸ್ವಲ್ಪ ಖಾರ ಹಾಕಿ ಹುರಿಬೇಕು ಇದನ್ನ. ಮಸ್ತ್ ಟೇಸ್ಟ್ ಆಗುತ್ತೆ, ತಿನ್ರಿ.
ತಲೆ ತುಕ್ಕಾಗುತ್ತ, ಮನುಷ್ಯ ಆಕ್ಟಿವ್ ಇರ್ತಾನ, ಮೈ ಕೈ ಬ್ಯಾನ್ ಆಗೋದಿಲ್ಲ, ಬ್ಯಾಸರ ಆಗೋದಿಲ್ಲ.
ಸೂಪರ್ ಟೇಸ್ಟ್, ಎಷ್ಟು ತಿಂದ್ರೂ ಸಾಕಾಗಲ್ಲ.
ಎಲ್ಲ ಹೆಂಗ್ ತಿಳ್ಕೊಂಡ್ರಪ್ಪ ಏನು?
ಇಬ್ರು ಅಡುಗೆ ಮಾಡಾಕತ್ತಾರ. ಈಕಿ ನೋಡಿದ್ರೆ ಮೂಲೆ ಬಂದು ಕೂತಾಳ. ಯಾಕ ಮೀನಿನ ಸ್ಮೆಲ್ ಇಷ್ಟ ಆಗ್ಲಿಲ್ವಾ? ಹಾ, ಆಯ್ತಾ?
ಇಷ್ಟ ಆಯ್ತು.
ಇಷ್ಟ ಆಯ್ತಾ? ತಿನ್ಬೇಕಿಲ್ಲ?
20.
ಸಾರು ಸಾರು ಫಸ್ಟ್ ಸಾರು. ನನಗೆ ಸಾರು ಕೊಡ್ಬೇಕು, ನೆಗಡಿ ಆಗೈತೆ ಸ್ವಲ್ಪ.
ಭಾರಿ ಸಾರು
ಮೀನು ಸಾರು ಕೊಡ್ತೀನಿ.
ಹಾಕೋ ಹಾಕೋ, ಹಾಕೊಂಡ್ ಕುಡಿ, ಸುಡು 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 ಸುಡು.
ವಾ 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 ವಾ.
ಇರ್ತವ ಉಳ್ಳಾಗಡ್ಡಿ.
ಹಾಂ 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 ಮೀನದ ಸಾರು, ಘಮ ಘಮ ಸಾರು.
ಹೊರಗೆ ಇರ್ತೀವಲ್ಲ, ನಮ್ಗೆ ಗೊತ್ತಿರ್ತಾವ ಟೆಕ್ನಿಕಲ್ ಹೆಂಗ್ ಮಾಡ್ಬೇಕಂತ.
ಗಟ್ಟ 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 ಕುಡಿ, ವೀಟ್.
ಸಾರು ಸುಡು ಸುಡು ಸಾರು ಕುಡ್ದು ಬಿಡ್ರಿ. ಬಟ್ಲ ಸಾರು ತಿನ್ನಾಕ್ರಿ, ನೆಗಡಿ ಗಿಗಡಿ.
ನೆಗಡಿ ಹೋಗುತ್ತೆ.
ಓಜೆ ಓಜ್ ಬರ್ಲಿ, ಓಜ್ ಬರ್ಲಿ.
ಸುಡು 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 ಸಾರು ಕುಡೀರಿ.
ನೀನು ಯಾಟಕ್ ಮಾಡಬೇಡ, ನೀನು ಯಾಟಕ್ ಮಾಡಬೇಡ, ನೀನು
ಎಸ್,
ಸರಿ.
ಚಾಟಕ ಮಾಡಬೇಡ ನೀನು. ಓಯ್ ಓನಪ್ಪ, ಬಾರೋ ಮರ, ಬಾರೋಪ್ಪ.
ಸಾರು ಮಾತ್ರ ಭಾರಿ ಟಾಪ್ ನಂಬರ್ 1.
ಚ್ವಾರ್ಲೆ ಪುಲ್ಯ, ಚ್ವಾರ್ಲೆ ಪುಲ್ಯ.
ಸುಂಟ, ನೀ ಏನ್ ತಿಂತಿ? ಮೀನ ತಿನ್ನಲ್ಲ ನೀ?
ಸಾರು ಸಾರು ಸಾರು.
ಹಾ, ನೀ ಏನ್ ತಿಂತಿ?
ಹ್ಞೂ.
ಬ್ಯಾಳೆ ಸಾರು ಐತಿ.
ಐತೆ.
ಬೇಳೆ ಸಾರ.
ಕಾಲು.
ಎಸ್, ನಾವೀಗ ಎಲ್ಲ ಊಟ ಎಲ್ಲ ಮಾಡಿಕೊಂಡು ಮನೆಗೆ ಬಂದ್ವಿ. ಈಗ 10 ಗಂಟೆ ಆಯಿತು. 10 ಗಂಟೆಗೆ ಮನೆಗೆ ಬಂದೀವಿ. ಇವರು ಇಲ್ಲಿ ಗುಳಿಗೆ ನುಂಗಾಕ ದೇವ್ರದ್ದು ಹೆಸರು ತೊಗೊಳಕತ್ತಾರ. ಗುಳಿಗೆ ಅಲ್ಲಿ ಕೈಯಾಗೈತಿ.
ಗುಳಿಗೆ ನುಂಗಿ ಅಡ್ಡಾಡ್ಬೇಕು, ಇರ್ಲಿಕ್ಕೆ ಬಂದು ಒಳ್ಳೆ ಬಂದು ಬಿಡ್ತೈತಿ.
ನೀ ಅಡ್ಡಾಡಿ ಗುಳಿಗೆ ನುಂಗಾಕ ಕೂತಿಯಲ್ಲ ಎಲ್ಲಾರ್ಗು, ನೀವು ಉಲ್ಟಾ ಏನು?
ಯಾಕ?
ಗುಳಿಗೆ ನುಂಗ ಅಡ್ಡಾಡ್ಬೇಕಂದಿಲ್ಲ, ನೀ ಅಡ್ಡಾಡಿ ಗುಳಿಗೆ ನುಂಗಾಕ ಕೂತಿಯಲ್ಲ.
ಅಂಜಿಕೆ ಬರ್ತೈತೆ ಸ್ವಲ್ಪ, ಧೈರ್ಯ ತಗೊಂಡು ಆಮೇಲೆ.
ಆ ಒಂದು ಗುಳಿಗೆಗೆ ಶಿವನೇ.
ಅದಕ್ಕೆ ಅಂಜಿಕೆಲ್ಲ ಒಳ್ಳೆ ಬರ್ತೈತೆ, ಅದಕ್ಕೆ ಅಂಜಿಕೆ ನುಂಗಿದ ದೇವ್ರಿಗೆ ಬಿಡ್ಕೊತೀನಿ ಮತ್ತೆ ಬಡ್ದ ಬಡ್ದ ಬಡ.
ಇಷ್ಟು ದೊಡ್ಡಕ್ಕೆ ಆದ್ರೂ ಗುಳಿಗೆಗೆ ಅಂಜಾಕಿ ನೀನು ಅಂತ ನೋಡಿದ್ದು ನಾನು. ಓಕೆ, ನಾಳೆ ಸಿಗ್ತೀನಿ. ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.
ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗುತ್ತೇವೆ ನೆಕ್ಸ್ಟ್ ವಿಡಿಯೋ ಒಳಗೆ.
ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೆ ಬಾಯ್.
ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.